ಬಾಡಿನಲ್ಲಿ ಕಾಯಿಲ್ ಮಾಡಿ ರೌಂಡ್ಗೆ ಒಂದು ನೆಸ್ಟ್ ಥರ ಮಾಡಿ ಅದ್ರ ಒಳಗಡೆ ಮೊಟ್ಟೆ ಇಟ್ಟು ಅದ್ರ ಮೇಲ್ಗಡೆ ಕೂತ್ಕೊಂಡು ಇನ್ಕ್ಯುಬೇಟ್ ಮಾಡುತ್ತೆ, ಅಂದರೆ ಕಾಯುತ್ತೆ, ನೆಸ್ಟ್ ಗಾರ್ಡ್ ಮಾಡುತ್ತೆ ಫೀಮೇಲ್. ಸೊ ಆಲ್ಮೋಸ್ಟ್ ಒಂದು ಫಾರ್ಟಿ ಫಿಫ್ಟಿ ಡೇಸ್ ಫೀಮೇಲ್ ಊಟನೂ ಮಾಡಲ್ಲ ನೆಸ್ಟ್ ಜೊತೆನೆ.
ಓ, ಅಷ್ಟು ದಿನನೂ ಇರುತ್ತೆ.
ಹಾಂ, ಫೀಮೇಲಲ್ಲಿ ನೀವು ನೋಡಿದ ತಕ್ಷಣ ಡಿಫ್ರೆನ್ಸ್ ಹೇಳೋಕೆ ತುಂಬ ಕಷ್ಟ ಹಾವುಗಳಲ್ಲಿ. ಏನು ಮಾಡ್ಬೋದು ಅಂದರೆ ಹಿಂದ್ಗಡೆ ರೆಕ್ಟಮಲ್ಲಿ ನಾವೊಂದು ಇದು ಹಾಕ್ಬೋದು, ಪ್ರೋಬ್ ಹಾಕಿ ಚೆಕ್ ಮಾಡ್ಬೋದು. ಸೊ ಮೇಲ್ ಮೇಲೆ ಸುತ್ಕೊಳ್ಳೋದು ಡಾಮಿನೆನ್ಸ್ ತೋರ್ಸೋದಕ್ಕೆ, ಯಾರು ಸ್ಟ್ರಾಂಗ್ ಇರ್ತಾರೆ ಅವರು ಫೀಮೇಲ್ ಜೊತೆ ಬ್ರೀಡ್ ಮಾಡೋಕೆ ಆಪರ್ಚುನಿಟಿ ತಗೊಳ್ಳೋದಕ್ಕೆ. ಮೇಲ್ ಫೀಮೇಲ್ ಸಿಕ್ಕಿದಾಗ ಫೀಮೇಲು ಮೇಲೂ ಹಾಗೆ ಸುತ್ಕೊಳ್ಳುತ್ತೆ. ಅಂಡ್ ಇದೆಲ್ಲ ಮೊಟ್ಟೆ ಇಡುವಂಥ ಪ್ರಾಣಿಗಳಾದ ಆಗಿರೋದ್ರಿಂದ ಮೋಸ್ಟ್ಲಿ ಕ್ರಾಸಿಂಗ್ ಆಗಿ ಎಲ್ಲ ಫರ್ಟಿಲೈಸ್ ಆದ್ರ ಮೇಲೆ ಫೀಮೇಲ್ ಹೋಗ್ಬಿಟ್ಟು ಒಂದ್ ಕಡೆ ಮೊಟ್ಟೆ ಇಡುತ್ತೆ. ಅದು ಪೊರೆ ಬಿಡಬೇಕಾದ್ರೂ ನಾವು ಎಷ್ಟೋ ಸತಿ ಎರಡು ಕಲ್ಲು ಮಧ್ಯ ಅಥವಾ ಅಂಥ ಜಾಗದಲ್ಲಿ ಪೊರೆ ನೋಡೋದು. ಫುಲ್ ಹಾವು ಹಾಲು ಕುಡಿಯುತ್ತೆ, ತಲೆನಲ್ಲಿ ನಾಗಮಣಿ ಇರುತ್ತೆ. ಸೊ ಹೋಗಿ ಎಲ್ಲ ಹಾವುಗಳು ಮೊಟ್ಟೆನ ಕಾಯೋದು, ಮೊಟ್ಟೆ ನೋಡ್ಕೊಳ್ಳೋದು, ಹಾವು ಮರಿಗಳನ್ನ ನೋಡ್ಕೊಳ್ಳೋದೆಲ್ಲ ಮಾಡೋದೇ ಇಲ್ಲ. ರೆಪ್ಟೈಲ್ಸ್ ಅಲ್ಲಿ ಪೇರೆಂಟಲ್ ಕೇರ್ ಇಲ್ವೇ ಇಲ್ಲ.
ಓಕೆ.
ಸೊ ಏನ್ ಮಾಡುತ್ತೆ, ಅದು ಮೊಟ್ಟೆ ಇಟ್ಬಿಟ್ಟು ಹೊಟ್ಟೋಗ್ಬಿಡುತ್ತೆ. ಹಾವುಗಳು ಬೇರೆ ಸಣ್ಣ ಪುಟ್ಟ ಪ್ರಾಣಿಗಳನ್ನ ತಿಂತವೆ, ಮೊಟ್ಟೆಗಳನ್ನ ತಿಂತವೆ. ಕಿಂಗ್ ಕೋಬ್ರಾ ತಿನ್ನೋದೇ ಬೇರೆ ಹಾವನ್ನ. ಗ್ರೋತ್ ರೇಟ್ ಜಾಸ್ತಿ ಇರುತ್ತೆ. ಅಡಲ್ಟ್ ಆಗ್ತಾ ಆಗ್ತಾ ಶೆಡ್ಡಿಂಗ್ ರೇಟು ಕಮ್ಮಿ ಆಗುತ್ತೆ.
ಅವುಗೇನು ಸ್ವಂತ ಮನೆ ಅಥವಾ ಅದ್ರ ಟೆರಿಟರಿ ಆ ಥರ ಏನಿರಲ್ವಾ?
ಟೆರಿಟರಿ ಇರುತ್ತೆ, ಅಂದ್ರೆ ಒಂದಷ್ಟು ಜಾಗಗಳಲ್ಲಿ ಅದು ನಂದು ಅಂತ ಅದು ಖಂಡಿತವಾಗ್ಲೂ ಇಟ್ಕೊಂಡಿರುತ್ತೆ. ಬಟ್ ಆದ್ರೆ ಅದು ಹೋಗ್ಬಿಟ್ಟು ಇದು ನನ್ನ ಮನೆ, ನಾನು ಇಲ್ಲಿರ್ಬೇಕು, ಇದು ನಂದೇ ಜಾಗ, ಯಾರು ಬಂದ್ರೆ ನಾನು ಅವ್ರನ್ನ ಓಡಿಸ್ಬೇಕು, ಆ ಥರ ಎಲ್ಲ ಇರಲ್ಲ.
ಓಕೆ, ಅದೇನು ಗೂಡು ಕಟ್ಟೋದಾಗ್ಲಿ ಆ ಥರ ಏನು ಇಲ್ಲ ಪ್ರೊಟೆಕ್ಟಿವ್. ಅಂದರೆ ಅದೇನಾದರೂ ಹೋಗ್ಬೇಕು ಅಂತ ಹೇಳಿದ್ರೆ ಹುತ್ತದೊಳಗಡೆ ಮಾತ್ರ.
ಹುತ್ತದೊಳಗೆ ಹೋಗುತ್ತೆ, ಇಲ್ಲ ಯಾವ್ದಾದ್ರು ಒಂದು ಮರದ ಪೊಟ್ರೆ ಇದ್ರೆ ಅಲ್ಲಿ ಹೋಗುತ್ತೆ. ಅದಕ್ಕೆ ಏನಕ್ಕೊಂದು ಜಾಗ ಬೇಕು ಅಂದ್ರೆ ಬಾಡಿ ಹೀಟ್ನೇ ಕನ್ಸರ್ವ್ ಮಾಡಿ ವಾರ್ಮ್ ಆಗಿರೋದಕ್ಕೆ ಒಂದು ಜಾಗ ಬೇಕು. ಸೊ ಹುತ್ತದೊಳಗೆ ಹೋದ್ರೆ ಹುತ್ತ ಭೂಮಿ ಒಳಗಿರೋದ್ರಿಂದ ಅದಕ್ಕೆ ಹೀಟ್ ಹೊರಗಡೆಯಿಂದ ಅಷ್ಟೊಂದು ಬೀಳಲ್ಲ. ಬೇಸಿಗೆನಲ್ಲಿ ಒಳಗಡೆ ತಂಪಗಿರುತ್ತೆ, ಚಳಿಗಾಲದಲ್ಲಿ ಒಳಗಡೆ ಬೆಚ್ಚಗಿರುತ್ತೆ, because ಅದು ಟರ್ಮೈಟ್ ಹಿಲ್ದೊಂದು ಫೀಚರ್ ಅದು. ಸೊ ಅದು ಇದಕ್ಕೆ ಅಡ್ವಾಂಟೇಜ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಅದಲ್ಲಿ ಹೋಗುತ್ತೆ ಅಷ್ಟೇ ಬಿಟ್ಟರೆ ಅದು ನನ್ನ ಮನೆ ಇಲ್ಲಿ ಇರುವೆಗಳನ್ನ ಓಡಿಸ್ಬೇಕು, ನನಗೆ ಮನೆ ಸಿಗುತ್ತೆ ಅಂತಲ್ಲ, ಅದು ಆ ಥರ ಪ್ಲ್ಯಾನ್ ಮಾಡಿ ಏನೂ ಎಕ್ಸಿಕ್ಯೂಟ್ ಮಾಡಲ್ಲ. ಸೊ ಅದೆಲ್ಲ ಒಂದಷ್ಟು ಸೂಪರ್ಸ್ಟಿಷಿಯನ್ಸ್ ಅಥವಾ ಒಂದಷ್ಟು ಮಿತ್ಗಳು ನಾವು ಅನ್ಕೊಂಡಿರೋದು. ಹಾವು ಹಾಲು ಕುಡಿಯುತ್ತೆ, ತಲೆನಲ್ಲಿ ನಾಗಮಣಿ ಇರುತ್ತೆ, ಅದು ಯಾವುದು ನಿಜ ಅಲ್ಲ.
ನಿಜ ಅಲ್ಲ ಅದ್ಯಾವುದು ಹಾವು ಹಾಲೇ ಕುಡಿಯಲ್ಲ.
ಅಲ್ಲ ಅಲ್ಲ. ಇವಾಗ ಹಾಲು ಜನ್ರೇಟ್ ಆಗೋದು ಮ್ಯಾಮಲ್ಸಲ್ಲಿ, ರೆಪ್ಟೈಲ್ಸಲ್ಲಿ ಹಾಲು ಬರೋದೇ ಇಲ್ಲ. ಸೊ ಹಾಲೇ ಇಲ್ಲದೆ ಇರಬೇಕಾದ್ರೆ ಆ ಸ್ಪೀಷೀಸ್ಗೆ ಹಾಲು ಕುಡಿಯೋಕೆ ಹೆಂಗೆ ಸಾಧ್ಯ? ಹಾಲು ಅದ್ರದ್ದು ಅನ್ಯಾಚುರಲ್ ಫುಡ್. ಸೊ ಹಾಲು ಕೊಟ್ಟರೆ ಅದನ್ನು ಜೀರ್ಣ ಮಾಡ್ಕೊಳ್ಳೋ ಕೆಪಾಸಿಟಿ ಕೂಡ ಹಾವಿಗಿರಲ್ಲ. ಸೊ ಅವಾಗ ಹಾವು ಸತ್ತೇ ಹೋಗುತ್ತೆ
ಹಾಗಾದ್ರೆ ಸಿನಿಮಾದಲ್ಲೆಲ್ಲ ತೋರಿಸೋದು ಜಸ್ಟ್ ಕತೆ ಅಂತ ಹೇಳ್ತೀರಾ ಅಷ್ಟೇ.
ಅಷ್ಟೇ ಅಷ್ಟೇ. ಅದೆಲ್ಲ ಸೂಪರ್ಸ್ಟಿಷನ್ಸ್.
ಹಾವುಗಳು ಸಂಗಾತಿಗಳನ್ನ ಹುಡ್ಕೋದು ಹೇಗೆ?
ಸಂಗತಿಗಳನ್ನ ಹುಡ್ಕೋದು ಅಂತ ಏನೂ ಇರಲ್ಲ ಜನರಲಿ.
ಹೇಗೆ ಮೀಟಪ್ ಮಾಡ್ತವೆ ಮೇಲ್ ಅಂಡ್ ಫಿಮೇಲ್?
ಇವಾಗ ಫೀಮೇಲ್ ಕಾಣಿಸಿದಾಗ ಮೇಲ್ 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 ಕಾಂಬ್ಯಾಟ್ ಅಂತ ಮಾಡುತ್ತೆ. ಸೊ ಎರಡು ಬಾಡಿ ಸುತ್ಕೊಂಡು ಗಲಾಟೆ ಮಾಡ್ಕೋತವೆ ಡಾಮಿನೆನ್ಸ್ ತೋರ್ಸೋದಕ್ಕೆ. ಹಾಗೆ ಫೀಮೇಲ್ ಸಿಕ್ಕಿದಾಗ ಫೀಮೇಲ್ ರಿಸೆಪ್ಟಿವ್ ಇದ್ರೆ ಹಾಗೆ ಕಾಂಬ್ಯಾಟ್ ಥರನೇ ಇರುತ್ತೆ ನೋಡೋದಕ್ಕೆ ಕೂಡ.
ಅಂದ್ರೆ ಮೇಲ್ ಮೇಲಿನೂ ಆ ಥರ ಸುತ್ಕೊಳ್ತೇವೆ, ಫಿಮೇಲ್ ಫಿಮೇಲು ಸುತ್ಕೊಳ್ತೇವೆ.
ಹಾಂ, ಮೇಲ್ ಮೇಲ್ ಸುತ್ಕೊಳ್ಳೋದು ಡಾಮಿನೆನ್ಸ್ ತೋರ್ಸೋದಕ್ಕೆ, ಯಾರು ಸ್ಟ್ರಾಂಗ್ ಇರ್ತಾರೆ ಅವರು ಫೀಮೇಲ್ ಜೊತೆ ಬ್ರೀಡ್ ಮಾಡೋಕೆ ಆಪರ್ಚುನಿಟಿ ತಗೊಳ್ಳೋದಕ್ಕೆ. ಮೇಲ್ ಫೀಮೇಲ್ ಸಿಕ್ಕಿದಾಗ ಫೀಮೇಲು ಮೇಲು ಹಾಗೆ ಸುತ್ಕೊಳ್ಳುತ್ತೆ. ಅಂಡ್ ಇದೆಲ್ಲ ಮೊಟ್ಟೆ ಇಡುವಂಥ ಪ್ರಾಣಿಗಳಾದ ಆಗಿರೋದ್ರಿಂದ ಮೋಸ್ಟ್ಲಿ ಕ್ರಾಸಿಂಗ್ ಆಗಿ ಎಲ್ಲ ಫರ್ಟಿಲೈಸ್ ಆದ್ರ ಮೇಲೆ ಫೀಮೇಲ್ ಹೋಗ್ಬಿಟ್ಟು ಒಂದು ಕಡೆ ಮೊಟ್ಟೆ ಇಡುತ್ತೆ. ಸೊ ಹೋಗಿ ಎಲ್ಲ ಹಾವುಗಳು ಮೊಟ್ಟೆನ ಕಾಯೋದು, ಮೊಟ್ಟೆ ನೋಡ್ಕೊಳ್ಳೋದು, ಹಾವು ಮರಿಗಳನ್ನ ನೋಡ್ಕೊಳ್ಳೋದೆಲ್ಲ ಮಾಡೋದೇ ಇಲ್ಲ. ರೆಪ್ಟೈಲ್ಸಲ್ಲಿ ಪೇರೆಂಟಲ್ ಕೇರ್ ಇಲ್ವೇ ಇಲ್ಲ.
ಸೊ ಏನು ಮಾಡುತ್ತೆ, ಅದು ಮೊಟ್ಟೆ ಇಟ್ಬಿಟ್ಟು ಹೊಟ್ಟೋಗ್ಬಿಡುತ್ತೆ.
ಹೇಗೆ ಮೊಟ್ಟೆ ಇಡೋದಕ್ಕೆ ಯಾವ ಥರ?
ಇವಾಗ ಒಂದು ತರ್ಗಿರುತ್ತೆ, ತರ್ಗಲ್ಲಿ ಇಡುತ್ತೆ, ಅಥವಾ ಒಂದು ಚಿಕ್ಕದೊಂದು ಜಾಗ ಇದ್ರೆ, ಪೊಟ್ರೆಲ್ಲಿದ್ರೆ.
ಅದೇನು ಪ್ರೊಟೆಕ್ಟ್ ಮಾಡಲ್ಲ, ಮಣ್ಣು ಮುಚ್ಚೋದು ಆ ಥರ ಏನು ಮಾಡಲ್ಲ.
ಹಾಂ ಹಾಂ ಎಲ್ಲ ಹಾವುಗಳು ಮಾಡ ಏನೂ ಮಾಡಲ್ಲ. ಆದರೆ ಕಿಂಗ್ ಕೋಬ್ರಾ ಮಾತ್ರ ಒಂದು ನೆಸ್ಟ್ ಕಟ್ಟುತ್ತೆ.
ಓಹ್ ಓಕೆ.
ಸೊ ಅದು ಕಿಂಗ್ ಕೋಬ್ರಾ ಅದನ್ನು ಗ್ರೀನ್ ಫಾ ಎವರ್ಗ್ರೀನ್ ಫಾರೆಸ್ಟ್ ಅನಿಮಲ್ ಅಲ್ವಾ, ಸೊ ಡ್ರೈ ಲೀವ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲದನ್ನು ಸೇರಿಸಿ ಅದು ಬಾಡಿನಲ್ಲಿ ಕಾಯಿಲ್ ಮಾಡಿ ರೌಂಡ್ಗೆ ಒಂದು ನೆಸ್ಟ್ ಥರ ಮಾಡಿ ಅದ್ರ ಒಳಗಡೆ ಮೊಟ್ಟೆ ಇಟ್ಟು ಅದ್ರ ಮೇಲ್ಗಡೆ ಕೂತ್ಕೊಂಡು ಇನ್ಕ್ಯುಬೇಟ್ ಮಾಡುತ್ತೆ, ಅಂದರೆ ಕಾಯುತ್ತೆ, ನೆಸ್ಟ್ ಗಾರ್ಡ್ ಮಾಡುತ್ತೆ ಫೀಮೇಲ್. ಸೊ ಆಲ್ಮೋಸ್ಟ್ ಒಂದು ಫಾರ್ಟಿ ಫಿಫ್ಟಿ ಡೇಸ್ ಫೀಮೇಲ್ ಊಟನೂ ಮಾಡಲ್ಲ, ನೆಸ್ಟ್ ಜೊತೆನೆ.
ಓ, ಅಷ್ಟು ದಿನನೂ ಇರುತ್ತೆ.
ಹಾಂ, ನೆಸ್ಟಲ್ಲೇ ಇರುತ್ತೆ, ಮರಿ ನೋಡ್ಕೊಳ್ತಾ ಇರುತ್ತೆ. ಬಟ್ ಆದರೆ ಮರಿ ಇನ್ನೇನು ಆಚೆ ಬರುತ್ತೆ ಅನ್ನೋಷ್ಟೊತ್ತಿಗೆ ನೆಸ್ಟ್ನ ಅಬ್ಯಾಂಡನ್ ಮಾಡಿ ಹೊಟ್ಟೋಗುತ್ತೆ. ಯಾಕೆ ಅಂದರೆ ಫಿಫ್ಟಿ ಡೇಸ್ ಅದೇನು ಊಟ ಮಾಡಿಲ್ಲ, ನೆಕ್ಸ್ಟ್ ಅದು ನೆಕ್ಸ್ಟ್ ಮರಿನೇ ತಿನ್ಬೋದು ಅನ್ನೋ ಕಾರಣಕ್ಕೆ ಮರಿ ತನಗೆ ತಾನು ಹುಟ್ಟಿದ ತಕ್ಷಣ ಊಟ ಹುಡ್ಕೋಬೋದು ಅನ್ನೋ ಕೆಪಾಸಿಟಿ ಇರೋದಕ್ಕೆ ಅದು ಮರಿ ಆಗ್ತಿದ್ದಂಗೆ ಅದನ್ನು ಬಿಟ್ಬಿಟ್ಟು ಹೊಟ್ಟೋಗ್ಬಿಡುತ್ತೆ.
ಇವಾಗ ಈವನ್ ಕಿಂಗ್ ಕೋಬ್ರಾ ತಗೊಂಡಾಗ ಕಿಂಗ್ ಕೋಬ್ರಾ ಏನಾದರೂ ನಾವು ಕೇಳ್ದಂಗೆ ಅದು ಕೆರೆ ಹಾವು ತಿನ್ನುತ್ತೆ, ಅದಕ್ಕೆ ಬೆಸ್ಟ್ ಇಷ್ಟ ಆಗಿರೋ ಫುಡ್ ಅಂತ ಹೇಳಿದ್ರೆ ಹಾವಿಂದ ಕೆರೆ ಹಾವು ಅಂತ ಹೇಳ್ತಾರೆ. ಆ ಮರಿಗಳನ್ನ ತಿನ್ನೋ ಚಾನ್ಸಸ್ ಇರುತ್ತಾ ಹೇಗೆ?
ಇರುತ್ತೆ. ಆ್ಯಕ್ಚುಲಿ ಕಿಂಗ್ ಅಂತ ಏನಕ್ಕೆ ಕರೀತಾರೆ ಅಂತಂದರೆ ಅದು ಬೇರೆ ಹಾವನ್ನ ತಿನ್ನುತ್ತೆ ಅಂತ. ಅದರಲ್ಲಿ ಹಾಂ, ಇವಾಗ ಹೇಗೆ ಹಾವುಗಳು ಬೇರೆ ಸಣ್ಣ ಪುಟ್ಟ ಪ್ರಾಣಿಗಳನ್ನ ತಿಂತವೆ, ಮೊಟ್ಟೆಗಳನ್ನ ತಿಂತವೆ, ಕಿಂಗ್ ಕೋಬ್ರಾ ತಿನ್ನೋದೇ ಬೇರೆ ಹಾವನ್ನ.
ಅದು ಫುಡ್ಡೇ ಬೇರೆ ಹಾವು,
ಕಾಮನ್ ಆಗಿ ರ್ಯಾಟ್ ಸ್ನೇಕ್ ತಿನ್ನುತ್ತೆ,
ಅದು ನಾಗರವಾಗಿರ್ಬೋದು, ಹೆಬ್ಬಾವಾಗಿರ್ಬೋದು, ಬೇರೆ ಬೇರೆ ಹಾವುಗಳು.
ಯಾವ ಹಾವು ಬೇಕಾದ್ರೆ ಆಗಿರ್ಬೋದು. ಬಟ್ ಆದರೆ ಮ್ಯಾಕ್ಸಿಮಮ್ ತಿನ್ನೋದು ವಾಟರ್ ಸ್ನೇಕ್ ಇಲ್ಲ ಅಂದರೆ ರ್ಯಾಟ್ ಸ್ನೇಕ್ ಜಾಸ್ತಿ ತಿನ್ನೋದು. ಅದು ಬೇರೆ ಯಾವುದು ಅಷ್ಟು ಅದ್ರ ಹ್ಯಾಬಿಟೇಟಲ್ಲಿ ಬೇರೆ ಹಾವುಗಳಿರಲ್ಲ. ಸೊ ಹಂಗಾಗಿ
ಕಿಂಗ್ ಕೋಬ್ರಾ ಏನಾದರೂ ನದಿ ನೀರು ಅಲ್ಲೆಲ್ಲ ಹೋಗುತ್ತಾ?
ಕಿಂಗ್ ಕೋಬ್ರಾ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಸ್ವಿಮ್ ಮಾಡುತ್ತೆ ನೀರಲ್ಲಿ. ನೀರು ತುಂಬ ಇಷ್ಟ ಆ ಪ್ರಾಣಿಗಳಿಗೆ. ಅದು ಎವರ್ಗ್ರೀನ್ ಫಾರೆಸ್ಟ್ ಇರೋದ್ರಿಂದ ಅಲ್ಲಿ ಯಾವಾಗಲೂ ಜಿಡಿ ಜಿಡಿ ಮಳೆ ಬರ್ತಾನೆ ಇರುತ್ತಲ್ವ, ಸೊ ಅದು ಹ್ಯಾಬಿಟ್ಯಾಟ್ ಇರೋದೇ ಆ ಥರ, ಹ್ಯೂಮಿಡಿಟಿನೂ ಜಾಸ್ತಿ ಇರುತ್ತೆ. ಸೊ ವಾಟರ್ ಸ್ನೇಕ್ಸ್ ತಿನ್ನುತ್ತೆ, ರ್ಯಾಟ್ ಸ್ನೇಕ್ಸ್ ತಿನ್ನುತ್ತೆ. ಸೊ ಬೇರೆ ಯಾವ ಸ್ನೇಕ್ ಬೇಕಾದ್ರೂ ತಿನ್ಬೋದು, ಕಿಂಗ್ ಕೋಬ್ರಾನೂ ತಿನ್ಬೋದು. ಸೊ ಕಿಂಗ್ ಕೋಬ್ರಾ ಬ್ರೀಡಿಂಗಲ್ಲೂ ಮೇಲ್ ಫೀಮೇಲ್ನೂ ತಿಂದ್ಬಿಡ್ಬೋದು ಬ್ರೀಡಿಂಗ್ ಟೈಮಲ್ಲಿ. ಸೊ ಆ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ತುಂಬ ಕಾಂಪಿಟೇಷನ್ ಇರೋದ್ರಿಂದ ಅದ್ರ ಮರಿಗೆ ಮರಿ ಆಚೆ ಬರುತ್ತೆ ಅನ್ನೋ ಟೈಮಲ್ಲಿ ಮರಿನ ಬಿಟ್ಟು ಹೋಗ್ಬಿಡುತ್ತೆ. ಮರಿ ಹುಟ್ಟಿದ ತಕ್ಷಣ ಅದು ಕೂಡ ಅದಕ್ಕೆ ಏನಂತಾರೆ ವೆನಮ್ ಇರುತ್ತೆ, ಅದು ಹೋಗಿ ಅದಾಗದೇ ಊಟ ಹುಡ್ಕೊಂಡು ಸರ್ವೈವ್ ಆಗ್ಬೋದು. ಪೇರೆಂಟಲ್ ಕೇರ್ ಅಂತ ಇರಲ್ಲ ರೆಪ್ಟೈಲ್ಸಲ್ಲಿ.
ಓಕೆ, ಕಿಂಗ್ ಕೋಬ್ರಾ ಸಾಮಾನ್ಯವಾಗಿ ಎಷ್ಟು ಉದ್ದ ಆಗ್ಬೋದು ಮ್ಯಾಕ್ಸಿಮಮ್?
ಹದಿನೆಂಟರಿಂದ ಇಪ್ಪತ್ತಡಿ ತನಕನೂ ಹೋಗ್ಬೋದು. ಜನರಲಿ ಫಿಮೇಲ್ ಸ್ವಲ್ಪ ಕಮ್ಮಿ ಉದ್ದ ಇರುತ್ತೆ ಮೇಲಿಗೆ ಕಂಪೇರ್ ಮಾಡಿದ್ರೆ, ಮೇಲ್ಸ್ ಇನ್ನೂ ಜಾಸ್ತಿ ಇರುತ್ತೆ.
ಹ್ಮ್. ಹಾವುಗಳಲ್ಲಿ ಹೇಗೆ ಮೇಲ್ ಮತ್ತೆ ಫಿಮೇಲ್ ಏನಾದರೂ ಮಾರ್ಕ್ ಇರುತ್ತಾ? ಏನಾದರೂ ಇವಾಗ ನಾಗರಹಾವದಲ್ಲಿ ಎಡೆ ಏನಾದರೂ?
ಇಲ್ಲ, ಜನರಲಿ ಅದು ಎರಡಕ್ಕೂ ಇರುತ್ತೆ, ಗಂಡಿಗೂ ಇರುತ್ತೆ ಹೆಣ್ಣಿಗೂ ಇರುತ್ತೆ. ಜನರಲಿ ಮೇಲ್ ಫಿಮೇಲಲ್ಲಿ ನೀವು ನೋಡಿದ ತಕ್ಷಣ ಡಿಫ್ರೆನ್ಸ್ ಹೇಳೋಕೆ ತುಂಬ ಕಷ್ಟ ಹಾವುಗಳಲ್ಲಿ. ಏನು ಮಾಡ್ಬೋದು ಅಂದರೆ ಹಿಂದ್ಗಡೆ ರೆಕ್ಟಮಲ್ಲಿ ನಾವೊಂದು ಇದು ಹಾಕ್ಬೋದು, ಪ್ರೋಬ್ ಹಾಕಿ ಚೆಕ್ ಮಾಡ್ಬೋದು. ಸೊ ಹೆಮಿ ಪೀನಸ್ ಇರುತ್ತೆ, ಪೀನಸ್ ಕಾಣಿದ್ರೆ ಅದು ಜಾಸ್ತಿ ದೂರ ಹೋದರೆ ಮೇಲು, ಕಮ್ಮಿ ದೂರ ಹೋದರೆ ಫಿಮೇಲ್. ಫಿಸಿಕಲಿ ಹ್ಯಾಂಡಲ್ ಮಾಡಿದಿರ ನೋಡ್ಬಿಟ್ಟು ಮೇಲು ಫಿಮೇಲ್ ಹೇಳೋಕ್ಕಾಗಲ್ಲ ರೆಪ್ಟೈಲ್ಸಲ್ಲಿ.
ಓಕೆ, ಇವಾಗ ಇದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಹೇಗೆ ಕೊಡ್ತೀರಾ? ಬೇರೆದಕ್ಕೆಲ್ಲ ಏನಾದರೂ ಇಂಜೆಕ್ಟ್ ಇಂಜೆಕ್ಷನ್ ಮಾಡಿ ಅಥವಾ ಅನ್ಕಾನ್ಷಿಯಸ್ ಮಾಡ್ಬೋದು? ಹಾವು ಸಿಗೋದೇ ಇಲ್ವಲ್ಲ, ಕ್ಯಾಚ್ ಮಾಡೋಕೆ ಆಗಲ್ಲ.
ಸೊ ಏನು ಮಾಡ್ತಾರೆ, ಸೊ ಹಾವು ಹಿಡಿಯೋದಕ್ಕೆ ಅಂತಲೇ ಒಂದಷ್ಟು ಟೂಲ್ಸ್ ಇದೆ. ಸೊ ಸ್ನೇಕ್ ಹುಕ್ಸ್ ಇದೆ, ಟ್ಯೂಬ್ಸ್ ಇದೆ. ಸೊ ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ಹಿಡ್ಕೊಂಡಿರೋಕ್ಕಾಗಲ್ಲ. ಇವಾಗ ನಾನ್ ವೆನಮಸ್ ಸ್ನೇಕ್ ಆದರೆ ಸ್ಟಿಲ್ ಪರವಾಗಿಲ್ಲ, but venomous snake king cobra ಎಲ್ಲ ಹ್ಯಾಂಡಲ್ ಮಾಡೋದು ತುಂಬ ರಿಸ್ಕಿ. ಸೊ ಏನು ಮಾಡ್ತಾರೆ, ಸ್ನೇಕ್ ಹುಕ್ಕಲ್ಲಿ ಫಸ್ಟ್ ಅದನ್ನು ಒಂದು ಟ್ಯೂಬ್ ಒಳಗೆ ಹಾಕ್ತಾರೆ. ಆ ಟ್ಯೂಬ್ ಹೇಗಿರುತ್ತೆ ಅಂತಂದರೆ ಬಾಡಿದ ಹೆಡ್ ಮಾತ್ರ ಒಳಗೆ ಹಾಕಿರ್ತಾರೆ, ಎಂಡ್ ಕ್ಲೋಸ್ ಆಗಿರುತ್ತೆ. ಸೊ ಬಾಡಿನ ಹಿಡ್ಕೊಂಡಾಗ ಬಾಡಿ ಮೂವ್ ಮಾಡೋಕ್ಕಾಗಲ್ಲ. ಸೊ ಎಲ್ಲಿ ಟ್ರೀಟ್ಮೆಂಟ್ ಮಾಡಬೇಕು ಏನಿರುತ್ತೋ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ. But majority of the time ನಾವು ಹ್ಯಾಂಡಲ್ ಮಾಡಿ ಟ್ರೀಟ್ಮೆಂಟ್ ಮಾಡುವಂಥ ಕಂಡೀಷನ್ಸ್ ಕಮ್ಮಿನೇ ಇಟ್ಕೊಳ್ಳೋದು. ಅನ್ನೆಸೆಸರಿ ಹ್ಯಾಂಡಲ್ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ ಅಂದರೆ ಮಾತ್ರ ಹ್ಯಾಂಡಲ್ ಮಾಡ್ತಾರೆ. ಇಲ್ಲ ಅಂತಂದರೆ ಆದಷ್ಟು ಅದನ್ನು ಫೀಡಲ್ಲಿ ಏನಾದ್ರು ಕೊಡೋಕ್ಕಾದರೆ ಫೀಡಲ್ಲೇ ಕೊಟ್ಬಿಟ್ಟು ಮುಗಿಸ್ತಾರೆ.
ಇಂಡಿಯಾದಲ್ಲಿ ಎಲ್ಲಿ ಆಲ್ಮೋಸ್ಟ್ ಅಲ್ಲೂ ಹೈಯೆಸ್ಟು ಸ್ನೇಕ್ಸ್ ಇರೋದು?
ನಿಮಗೆ ಫಾರೆಸ್ಟ್ ರೀಜನ್, ಡೆನ್ಸ್ ಫಾರೆಸ್ಟಲ್ಲಿ ಜಾಸ್ತಿ ಸ್ನೇಕ್ಸ್ ಇದೆ, ನಾರ್ತ್ ಈಸ್ಟಲ್ಲಿ ಇದೆ, ಅದು ಬಿಟ್ಟು ವೆಸ್ಟರ್ನ್ ಘಾಟ್ಸಲ್ಲೂ ತುಂಬ ಇದೆ.
ಕರ್ನಾಟಕದಲ್ಲಿ ಬಂದಾಗ ವೆಸ್ಟರ್ನ್ ಘಾಟ್ಸಲ್ಲಿ. ವೆಸ್ಟ್ ನಮ್ಮ ಇಂಡಿಯಾದಲ್ಲಿ ಕಂಪ್ಯಾರಿಸನ್ ಇವಾಗ ಹೆಬ್ಬಾವು, ಕೆರೆ ಹಾವು ಮತ್ತು ಹಸ್ರಾವು, ಸರ್ಪ ಎಲ್ಲ ತಗೊಂಡಾಗ ಯಾವುದು ಜಾಸ್ತಿ ಇರೋದು?
ಪಾಪ್ಯುಲೇಷನ್ ಅಂತ ಹಂಗೆ ಹೇಳಿದ್ರೆ ನಿಮ್ಗೆ ರ್ಯಾಟ್ ಸ್ನೇಕ್ ತುಂಬ ಕಾಮನ್ ಆಗಿ ಕಾಣಿಸುತ್ತೆ, ರಸಲ್ ವೈಪರ್ ಕಾಣಿಸುತ್ತೆ. ಯಾಕೆಂದರೆ ಅದರದ್ದು ಕೆರೆ ಹಾವು ಮತ್ತು ಕೊಳಕ್ ಮಂಡಲ ನಿಮಗೆ ಜಾಸ್ತಿ ಕಾಣಿಸುತ್ತೆ.
ಕೆರೆ ಹಾವು.
ಯಾಕೆಂದರೆ ಅದು ಅದ್ರ ಹ್ಯಾಬಿಟೇಟ್ ತುಂಬ ವಾಸ್ಟ್ ಇದೆ. ಸೊ ನಿಮಗೆ ಅದು ಅಗ್ರಿಕಲ್ಚರಲ್ ಫೀಲ್ಡ್ಸಲ್ಲಿ ಕಾಣಿಸ್ಬೋದು, ಇದ್ರಲ್ಲಿ ಕಾಣಿಸ್ಬೋದು. ಸೊ ನಿಮ್ಗೆ ಎಲ್ಲ ಕಡೆ ಸಿಗೋವಂಥ ಚಾನ್ಸಸ್ ಇರೋದ್ರಿಂದ ಪಾಪ್ಯುಲೇಷನು ಜಾಸ್ತಿ ಇರುತ್ತೆ. ಇವಾಗ ಕಿಂಗ್ ಕೋಬ್ರಾ ಆ ಥರ ಪ್ರಾಣಿಗಳೆಲ್ಲ ನಿಮ್ಗೆ ಸ್ಪೆಸಿಫಿಕ್ ಆಗಿ ವೆಸ್ಟರ್ನ್ ಘಾಟ್ಸಲ್ಲಿ ಹೈ ಹ್ಯೂಮಿಡ್ ಇರೋವಂಥ ಎವರ್ಗ್ರೀನ್ ಫಾರೆಸ್ಟಲ್ಲೇ ಕಾಣಿಸೋದ್ರಿಂದ ಆ ಥರ ಪ್ಯಾಚ್ ಕಮ್ಮಿ ಇರೋದಕ್ಕೆ ನಮಗೆ ನಂಬರ್ಸ್ ಕಮ್ಮಿ ಇರುತ್ತೆ.
ಇಲ್ಲ, ಹಾವು ಮನೆಗೆ ಬಂದು ಸೇರ್ಕೊಂಡಿದೆ ಅಂತ ಹೇಗೆ ಗೊತ್ತಾಗುತ್ತೆ ನಮಗೆ? ಅದು ನೋಡ್ದಲೇ ಹೇಗೆ ಗೊತ್ತಾಗುತ್ತೆ? ನಾವು ಅದು ನೋಡಿರಲ್ಲ. ಏನಾದರೂ ಅದು ಸಿಂಟಮ್ಸ್ ಏನಾದರೂ ಗೊತ್ತಾಗುತ್ತಾ? ಸ್ಮೆಲ್ಲಿಂದ ಆಗಿರ್ಬೋದು, ಆ ಥರ ಏನಾದರೂ?
ನಮಗೆ ಹಂಗೆ ಗೊತ್ತಾಗಲ್ಲ. ಫಸ್ಟ್ ನಾವು ಏನು ನೋಡಬೇಕು ಅಂದರೆ ನಮ್ಮ ಮನೆ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಂಡಿರ್ಬೇಕು. ನೀವು ಯಾವಾಗ ಒಂದು ಕಡೆ ಗೋಡೌನ್ ಥರ ಕಸ ಎಲ್ಲ ತುಂಬ್ತೀವಿ, ಯಾವಾಗ ಹಾವು ಬೆಚ್ಚಗಿರುತ್ತೆ ಅಂತ ಬರುತ್ತೆ, ಅಥವಾ ಯಾವಾಗ ಇಲಿ ಕಪ್ಪೆಗಳು ಒಳಗಡೆ ಬರೋಕ್ಕೆ ನಾವು ಜಾಗ ಮಾಡ್ಕೋತೀವಿ, ಯಾವಾಗ ಅದನ್ನು ತಿನ್ನೋಕ್ಕೋಸ್ಕರ ಹಾವು ಬರುತ್ತೆ. ಅದು ಬಿಟ್ಟು ಇವಾಗ ಹಳ್ಳಿಗಳ ಕಡೆ ಹಾವು ಇರೋ ಚಾನ್ಸ್ ಚಾನ್ಸಸ್ ಜಾಸ್ತಿ ಇದ್ದರೆ ಹಾ ಶೂಸ್ ಬಿಡೋದಾಗಿರ್ಬೋದು ಅಥವಾ ಬಟ್ಟೆ ಇಡೋದಾಗಿರ್ಬೋದು, ಅವಾಗೆಲ್ಲ ನೋಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು. ಶೂಸ್ ಸುಮ್ಮನೆ ಕಾಲಿಗೆ ಹಾಕೋಬಾರ್ದು, ಚೆಕ್ ಮಾಡ್ಬೇಕು ಫಸ್ಟ್ ಒಳಗಡೆ. ಆ್ಯಂಡ್ ಜನರಲಿ ಯಾವುದೇ ಹಾವಾದರೂ ಫಸ್ಟ್ ಹಿಸ್ ಮಾಡುತ್ತೆ. ಹಿಸ್ ಮಾಡೋದು ಒಂದು ಥ್ರೆಟ್ ಥರ ಜನರಲಿ ಮಾಡೇ ಮಾಡುತ್ತೆ.
ಎಲ್ಲ ಹಾವುನು ಬಸ್ಕೊಡುತ್ತೆ.
ಸೊ ಅದೊಂದು ಥ್ರೆಟ್ ಥರ. ಸೊ ನಿಮಗೆ ಅದರಲ್ಲೇ ನೀವು ಕಾಶಿಯಸ್ ಆಗಿಬಿಟ್ಟು ದೂರ ಹೋಗಿ ಯಾರು ರೆಸ್ಕ್ಯೂರ್ನ ಕರೆದು ಆನಿಮಲ್ನ ಹಿಡಿಸ್ಬೋದು. ವಿಷದ ಹಾವೋ ಅಲ್ವೋ ಗೊತ್ತಿಲ್ಲ ನೋಡೋಣ ಅಂತ ಹ್ಯಾಂಡಲ್ ಮಾಡೋಕೆ ಹೋಗಿ ರ್ಯಾಟ್ ಸ್ನೇಕ್ ಕೂಡ ಕಚ್ಚುತ್ತೆ. ಅದಕ್ಕೆ ವಿಷ ಇಲ್ದಿರ ಇರ್ಬೋದು, ಬಟ್ ಸ್ಟಿಲ್ ಕಚ್ಚುತ್ತೆ. ಕಚ್ಚಿದಾಗ ಇನ್ಫೆಕ್ಷನು ಆಗ್ಬೋದು ನಮಗೆ. ಸೊ ವಿಷ ಇಲ್ಲ ಏನು ಬೇಕಾದ್ರೆ ಆಗ್ಬೋದು ಅಂತ ನಾವು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿಲ್ಲ ಅಂದರೆ ನಮ್ಗೆ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ.
ಫಸ್ಟ್ ನಮ್ಮ ಮನೆಗೆ ಹಾವು ಬರುತ್ತೆ, ಫಸ್ಟ್ ಏನು ಮಾಡಬೇಕು?
ನಿಮ್ಮ ಮನೇಲಿ ಹಾವು ನೀವು ಫಸ್ಟ್ ಕಾಣಿಸ್ತಾ ಇದೆ ಅಂತಂದರೆ ಫಸ್ಟ್ ಆಫ್ ಆಲ್ ಅಲ್ಲಿರೋ ಎಲ್ಲನೂ ಅಲ್ಲಿಂದ ಆಚೆ ಕಳಿಸ್ಬೇಕು, ಯಾರೂ ಹಾವು ಹತ್ರ ಹೋಗಬಾರ್ದು. ಬಟ್ ಹೊರಗಡೆಯಿಂದ ನೀವು ಹಾವು ಎಲ್ಲಿದೆ ಅಂತ ನೋಡಬೇಕು. ಸುತ್ತ ಯಾವ್ದಾದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರೆಸ್ಕ್ಯೂರ್ಸ್ ಇಲ್ಲಾಂದರೆ ಪ್ರೈವೇಟ್ ರೆಸ್ಕ್ಯೂರ್ಸ್ ಇರ್ತಾರೆ, ಅವ್ರಿಗೆ ಕಾಲ್ ಮಾಡಬೇಕು. ನೀವು ಹಾವಿನ ಲೊಕೇಶನ್ ಮೇಲೆ ಕಂಟಿನ್ಯೂಸ್ ನಿಗಾ ಇಟ್ಟಿರಬೇಕು. ಅವ್ರು ಬಂದ್ಬಿಟ್ಟು ಹಾವೆಲ್ಲಿದೆ ಗೊತ್ತಿಲ್ಲ ಅಂತಂದರೆ ಯೂಸ್ ಇಲ್ಲ. ಸೊ ಎಲ್ಲಿದೆ ಹಾವು ಅಂತ ಅವ್ರಿಗೆ ಎಕ್ಸಾಕ್ಟಾಗಿ ಹೇಳಿದ್ರೆ ಅವ್ರು ಹೋಗಿ ಹಾವನ್ನ ಹಿಡಿದು ಬ್ಯಾಗಿಗೆ ಹಾಕಿ ಎತ್ಕೊಂಡು ಹೋಗ್ತಾರೆ. ಜನರಲಿ ಇವಾಗೆಲ್ಲ ಏನು ಮಾಡ್ತಾರೆ, ಅಲ್ಲೇ ಒಂದು ಅವೇರ್ನೆಸ್ ಕ್ರಿಯೇಷನು ಮಾಡ್ತಾರೆ. ಸೊ ಇವಾಗ ಯಾವುದೋ ಮನೆಯಲ್ಲಿ ಹಾವು ಬಂದಿತ್ತು ಅಂತಂದರೆ ಹಾವು ಹಿಡಿದ್ಬಿಟ್ಟು ಸುಮ್ಮನೆ ಎತ್ಕೊಂಡೋಗಿ ಬಿಟ್ಬಿಡಲ್ಲ. ಈ ಹಾವು ಯಾವುದು, ಎಲ್ಲಿಂದ ಬಂತು, ಯಾಕೆ ಈ ಥರ ಇದೆ, ಅದನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಆ ಮೆಸೇಜ್ ಏನು ಅವ್ರು ಕಲಿತಾರೆ ಅದನ್ನ ಇನ್ನೊಬ್ರಿಗೆ ಸ್ಪ್ರೆಡ್ ಮಾಡಬೇಕು. ಸೊ ಜಾಸ್ತಿ ನಾವು ಮೆಸೇಜಸ್ನ ಸ್ಪ್ರೆಡ್ ಮಾಡಿದಷ್ಟು ಜಾಸ್ತಿ ಜನಕ್ಕೆ ಅದು ಹೆಲ್ಪ್ ಆಗುತ್ತೆ.
ಇವಾಗ ದೊಡ್ಡವ್ರಿಗೆ ಅರ್ಥ ಮಾಡ್ಕೊಂಡು ಮಕ್ಕಳಿಗೆ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಅವಾಗ ಹೇಗೆ ಮಕ್ಕಳನ್ನ ಪ್ರೊಟೆಕ್ಟ್ ಮಾಡೋದು ಹಾವಿಂದ?
ಪ್ರಾಬಬ್ಲಿ ಫಸ್ಟ್ ಮಕ್ಳಿಗೆ ಏನು ಮಾಡಬೇಕು ಅಂತಂದರೆ, ಹಾವು ಕಾಣಿಸ್ತು ಅಂದರೆ ಅವನ್ನ ಆಚೆ ಕರ್ಕೊಂಬಂದು ಅವ್ರಿಗೆ ಹೇಳಬೇಕು ಹಾವು ಬಗ್ಗೆ. ನಾವು ಎಲ್ಲದನ್ನೂ ಮುಟ್ಟಿನೇ ಕಲ್ತ್ಕೋಬೇಕು ಅಂತ ಇಲ್ಲ, ನಾವು ನೋಡಿನೂ ಕಲಿಬೋದು. ಸೊ ನಾವು ಎಲ್ಲ ಡೈರೆಕ್ಟಾಗಿ ಸುಮ್ಮನೆ ಹಾಗೆ ಮುಟ್ತೀವಿ ನೋಡ್ತೀವಿ ಅಂತಂದರೆ ಕಷ್ಟ ಆಗುತ್ತೆ. ಸೊ ನಾವು ಮಕ್ಕಳನ್ನ ಕಂಟ್ರೋಲ್ ಮಾಡಬೇಕು. ಆ್ಯಂಡ್ ಆ ಪ್ಯಾನಿಕ್ ಸಿಚುಯೇಷನ್ ಏನಿರುತ್ತಲ್ಲ ಅದನ್ನು ಫಸ್ಟು ಕಂಟ್ರೋಲ್ ಮಾಡಬೇಕು. ಎಲ್ಲರೂ ಗಲಾಟೆ ಮಾಡಿ ಕಿರ್ಚಿ ಕೂಗಿ ಹೊಡೆದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಬ್ವಿಯಸ್ಲಿ ಅದು ಡಿಫೆನ್ಸಿಗೆ ಕಚ್ಚೆ ಕಚ್ಚುತ್ತೆ. ಸೊ ಎಲ್ಲರನ್ನೂ ಫಸ್ಟ್ ಅಲ್ಲಿಂದ ಆಚೆ ಕಳಿಸ್ಬೇಕು. ಮಕ್ಕಳಾಗಿರ್ಬೋದು, ಅಡಲ್ಟ್ಸ್ ಆಗಿರ್ಬೋದು, ಯಾರು ಇರ್ಬೋದು, ನಾವು ನಮಗೆ ಗೊತ್ತು ಹಿಡಿಯೋಕ್ಕೆ ನಾವು ಹಿಡಿತೀವಿ ಅಂತ ಹೇಳೋರು. ಬಟ್ ಆದರೆ ಗೊತ್ತಿರೋರು ಅಥೆಂಟಿಕೇಟೆಡ್ ಪರ್ಸನ್ ಬರೋ ತನಕ ಯಾರನ್ನೂ ಹಾವು ಹತ್ರ ಹೋಗೋಕೆ ಬಿಡಬಾರ್ದು.
ಐಶ್ವರ್ಯ, ಇದು ಹೇಗೆ ಕೆಲವೊಂದು ದೇವಸ್ಥಾನಗಳಲ್ಲಿ ಹಾವಿಗೆ ಪೂಜೆ ಮಾಡ್ತಾರೆ ರೆಗ್ಯುಲರ್ ಆಗಿ, ನಾವು ನೋಡಿದೀವಿ ರಿಯಲ್ ಆಗಿ. ಹೌದಾ? ಅದು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡುತ್ತಾ, ನಾವ್ ಹೇಳ್ದಂಗೆ ಕೇಳುತ್ತಾ ಅದು ಆ ನಾಗರಾವುಗಳಿಗೆ?
ನಾಗರ ಹಾವಿಗೆ ಅಂದರೆ ನಾಗರ ಪಂಚಮಿ ಬಗ್ಗೆ ಹೇಳ್ತಾ ಇದ್ರೆ ನೀವು ಜನರಲಿ
ಕೆಲ್ ಕೆಲವೊಮ್ಮೆ ಕೆಲವೊಂದು ದೇವಸ್ಥಾನಗಳಲ್ಲಿ
ಜನರಲಿ ನಾಗನ್ ಕಲ್ಲಿಗೆ ಮಾಡ್ತಾರೆ, ಹಾವಿಗೆ ಅಂತಾನೆ ಜನರಲಿ ಮಾಡಲ್ಲ. ಇವಾಗ ನಮ್ಮ ಇದ್ರಲ್ಲಿ ನಾವು ಪ್ರತಿಯೊಂದು ಪ್ರಾಣಿನೂ
ಅಲ್ಲ, ಸಾಕಷ್ಟು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುತ್ತೆ ಅವಾಗ ಅವಾಗ, ಈ ದೇವಸ್ಥಾನದಲ್ಲಿ ಈ ಆಚಾರ್ಯರು ಪೂಜೆ ಮಾಡ್ತಾರೆ.
ಅದಲ್ಲಿ ಪ್ರಾಬಬ್ಲಿ ವಿಡಿಯೋ ಆದ್ರ ಮೇಲೆ ಎಷ್ಟೊಂದು ಆಕ್ಸಿಡೆಂಟ್ಸು ಆಗಿರುತ್ತೆ, ಅದನ್ನ ಯಾರು ತೋರಿಸಿರಲ್ಲ.
ಹ್ಮ್ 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 ಹಾ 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 ಹಾ
ಸೊ ಇವಾಗ ನಮಗೆ ವಿಡಿಯೋದಲ್ಲಿ ಕಾಣಿಸೋ ಅಷ್ಟೇ ಸತ್ಯ ಆಗಿರ್ಬೇಕಾಗಿಲ್ಲ. ನಮಗೆ ಎಷ್ಟೊಂದು ಜನ ಹಾವನ್ನ ಹಿಡಿದ್ಬಿಟ್ಟು ತಲೆ ಮುಟ್ಟೋದು ವಿಡಿಯೋದಲ್ಲಿ ನೋಡ್ತೀವಿ, ಅವರು ಹಾವನ್ನ ಹಿಡ್ಕೋತಾರೆ, ತಲೆಗೆ ಮುತ್ತು ಕೊಡ್ತಾರೆ, ಹೆಡೆ ಮುಟ್ತಾರೆ, ಅದೆಲ್ಲ ಮಾಡ್ತಾರೆ.
ಹೌದು.
ಬಟ್ ಆದ್ರೆ ಮ್ಯಾಕ್ಸಿಮಮ್ ಕಂಡೀಷನ್ಸ್ ಅಲ್ಲಿ ಹಾವು ಅಟ್ಯಾಕು ಮಾಡಿರುತ್ತೆ, ಅದನ್ನ ಅವ್ರು ತೋರ್ಸೋದು ಇಲ್ಲ ಪ್ರಾಬಬ್ಲಿ, ಅಥವಾ ಅದು ರಾಂಗ್ ಮೆಸೇಜ್ ಬರುತ್ತೆ ಅಂತ ಜಾಸ್ತಿ ಸ್ಪ್ರೆಡ್ಡು ಮಾಡಲ್ಲ. ಜನರಲಿ ಅದೆಲ್ಲ ಬ್ಯಾಡ್ ಪ್ರಾಕ್ಟೀಸಸ್ ಆಫ್ ಮ್ಯಾನೇಜ್ಮೆಂಟ್. ಅಂದ್ರೆ ನೀವು ಹಾವು ಕೂಡ ಅದು ಡಿಫೆನ್ಸ್ಗೋಸ್ಕರನೇ ಹೆಡೆ ಎತ್ತೋದು ಅಥವಾ ಕಚ್ಚೋದಲ್ವಾ. ಸೊ ನಾವು ಆ ಥರ ಎಲ್ಲ ಅದಕ್ಕೆ ಅಜಿಟೇಟ್ ಮಾಡೋ ಥರ ಬಿಹೇವ್ ಮಾಡಿದ್ರೆ ಅದು ಆಬ್ವಿಯಸ್ಲಿ ಡಿಫೆನ್ಸಿಗೆ ಕಚ್ಚೆ ಕಚ್ಚುತ್ತೆ. ಸೊ ಆ ಥರ ಕಂಡೀಷನ್ಸಲ್ಲಿ ನಾವು ಅದನ್ನು ಮಾಡ್ದಿರಾ ಇಮಿಡಿಯೇಟಾಗಿ ರೆಸ್ಕ್ಯೂ ಮಾಡಿ ಬ್ಯಾಗ್ ಮಾಡಿಬಿಟ್ಟು ಎಲ್ಲೋಗಿ ತೊಗೊಂಡೋಗ್ಬಿಟ್ರೆ ನಮಗೆ ಆಕ್ಸಿಡೆಂಟ್ಸ್ ತುಂಬ ಕಮ್ಮಿ. ಸೊ ನಾವು ಆ ಥರದ್ದೆಲ್ಲ ನೋಡಿ ಅದರಿಂದ ಮೋಟಿವೇಶನ್ ಆಗಿ ಯಾರು ಮನೇಲಿ ಟ್ರೈ ಮಾಡೋಕೆ ಹೋಗಿ ಹೆಚ್ಚು ಕಮ್ಮಿ ಆದರೆ ತುಂಬ ಕಾಸ್ಟ್ಲಿ, ರಿಸ್ಕಿ ಆಗಿಬಿಡುತ್ತೆ, ಲೈಫ್ಗೆ ರಿಸ್ಕ್ ಆಗಿಬಿಡುತ್ತೆ ಅದು.
ದೇವಸ್ಥಾನಗಳಲ್ಲಿ ಗರ್ಭಗುಡಿಯಲ್ಲಿ ಹಾವಿದ್ದೇ ಇರುತ್ತೆ ಅಂತ ಹೇಳ್ತಾರೆ, ಹೌದಾ?
ನಾನು ಯಾವತ್ತೂ ಹಾವು ಗರ್ಭಗುಡಿ ಒಳಗೆ ನೋಡಿಲ್ಲ. ಬಟ್ ಆದರೆ ನಾನು ಆಗಲೇ ಹೇಳ್ದಂಗೆ ಕ್ಲೋಸ್ಡ್ ಜಾಗದಲ್ಲಿ, ವಾರ್ಮ್ ಜಾಗದಲ್ಲಿ ಹೋಗಿ ಸೇರೋ ಚಾನ್ಸಸ್ ಜಾಸ್ತಿ ಇದೆ.
ಇದು ಸೈಂಟಿಫಿಕ್ ರೀಸನ್.
ಹಾಂ, ಚಾನ್ಸಸ್ ಜಾಸ್ತಿ ಇದೆ. ನನ್ನ ಪ್ರಕಾರ ಅದೇ ಮೇನ್ ರೀಸನ್ ಇರ್ಬೋದು. ಇಲ್ಲಿ ದೇವ್ರಿದೆ, ದೇವ್ರಿಗೆ ಕಾಯ್ಬೇಕು ಅನ್ನೋದೆಲ್ಲ ನಮ್ಮ ಬಿಲೀಫ್, ಅದಕ್ಕೂ ಅನಿಮಲ್ಗೂ ಸಂಬಂಧ ಇಲ್ಲ. ಇಂಡಿಯನ್ ಮೈಥಾಲಜಿನಲ್ಲಿ ನಾವು ಪ್ರತಿಯೊಂದು ಪ್ರಾಣಿನೂ ಪ್ರತಿಯೊಂದು ದೇವರಿಗೆ ಹೋಲಿಸ್ಬಿಟ್ಟು ಅಥವಾ ಒಂದು ಪ್ರಾಣಿಗಳನ್ನು ನಾವು ಪೂಜೆ ಮಾಡ್ತೀವಿ, ಅದೆಲ್ಲ ನಮಗೆ ಒಂದು ವೇ ಆಫ್ ಕಾನ್ಸರ್ವೇಷನ್ ಇರ್ಬೋದು. ಆದರೆ ನಾವು ಅದನ್ನೇ ಸೂಪರ್ಸ್ಟಿಷನ್ ಆಗಿ ಬಿಲೀವ್ ಮಾಡಿ ಅದನ್ನೇ ಎಕ್ಸಿಕ್ಯೂಟ್ ಮಾಡಕ್ ಹೋದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಇವಾಗ ನಾಗರ ಹಾವು ಎಡೆ ಎತ್ತುತ್ತೆ.
ನಾಗರಾವು ಆಕ್ಚುಲಿ ಕಿಂಗ್ ಕೋಬ್ರಾ ಕೂಡ ಎತ್ತುತ್ತೆ. ಅಂದ್ರೆ king cobra more than three fourth of the body ಎತ್ಬೋದು. ಅದರದ್ದು ಲೈಕ್ ಟೆನ್ ಫೀಟ್ ಇತ್ತು ಅಂದ್ರೆ at least six to seven feet ಅದ್ ಬಾಡಿನ ಎತ್ಬೋದು, ಐ ಲೆವೆಲ್ಗೆ ಅದು ಅಟ್ಯಾಕ್ ಮಾಡ್ಬೋದು. ಅದು ಕೋಬ್ರಾಗಿರೋ ಒಂದು ಫೀಚರ್ ಅಂತ ಹೇಳ್ಬೋದು. ಸೊ ಇಲ್ಲಿ ನಾಗರಹಾವ್ಗೆ ಹೆಡೆ ನಮಗೆ ಕಾಣಿಸುತ್ತೆ because ಆ ಜಾಗ ಸ್ವಲ್ಪ ಅಗಲ ಇರುತ್ತೆ, ಬೇರೆ ಸ್ಪೀಶೀಸ್ಗೆ ಆ ಥರ ಇರಲ್ಲ. ಸೊ ಎಲ್ಲ ಬಾಡಿ ಸ್ಲೆಂಡರೇ ಇರುತ್ತೆ. ಸೊ ಹಂಗಾಗಿ ನಮ್ಗೆ ಅದು ಹೆಡೆ ಎತ್ತೋ ಥರ ಕಾಣಿಸಲ್ಲ.
ಇನ್ನು ಹಾವಿನ ವಿಚಾರಕ್ಕೆ ಬಂದಾಗ ಅವು ಪೊರೆ ಬಿಡುತ್ತೆ.
ಹ್ಮ್
ಯಾವ ಸಂದರ್ಭದಲ್ಲಿ, ಹೇಗೆ, ಏನು, ಏನಕ್ಕೆ?
ಆ್ಯಕ್ಚುಲಿ ಪೊರೆ ಬಿಡೋದು ಅದು ಡೆ ಬೆಳೀತಾ ಇದ್ದಂಗೂ ಅದ್ರದ್ದು ಹಳೆ ಸ್ಕಿನ್ನ ತೆಗೆದು ಹೊಸ ಸ್ಕಿನ್ ಬರೋದು. ಇವಾಗ ನಮಗೆ ಹೇಗೆ ಬೇರೆ ಬೇರೆ ಇದು ಬರುತ್ತೆ, ಹಾಗೆ ಅದಕ್ಕೂ ಸ್ಕಿನ್ ದೊಡ್ಡದಾಗ್ತಾ ಆಗ್ತಾ ಹಳೆ ಸ್ಕಿನ್ನ ತೆಗೆದು ಹೊಸ ಸ್ಕಿನ್ ಬರ್ತಾ ಹೋಗುತ್ತೆ. ಸೊ ತುಂಬ ಹೆಲ್ದಿ ಆಗಿದ್ದಾಗ ಅಥವಾ ತುಂಬ ಚೆನ್ನಾಗಿದ್ದಾಗ ಪ್ರಾಣಿಗಳಿಗೆ ಜಾಸ್ತಿ ಶೆಡ್ಡಿಂಗ್ ಆಗುತ್ತೆ. ಮರಿಗಳಲ್ಲಿ ಜಾಸ್ತಿ ಶೆಡ್ಡಿಂಗ್ ಆಗುತ್ತೆ, because growth rate ಜಾಸ್ತಿ ಇರುತ್ತೆ. ಅಡಲ್ಟ್ ಆಗ್ತಾ ಆಗ್ತಾ ಶೆಡ್ಡಿಂಗ್ ರೇಟು ಕಮ್ಮಿ ಆಗುತ್ತೆ. ಅದು ಪೊರೆ ಬಿಡಬೇಕಾದ್ರೂ ನಾವು ಎಷ್ಟೋ ಸತಿ ಎರಡು ಕಲ್ಲು ಮಧ್ಯ ಅಥವಾ ಅಂಥ ಜಾಗದಲ್ಲಿ ಪೊರೆ ನೋಡೋದು, ಫುಲ್ ಪ್ಲೇನ್ ಗ್ರೌಂಡಲ್ಲಿ ಯಾವಾಗಲೂ ಕಾಣಿಸಲ್ಲ. ಯಾಕೆಂದರೆ ನಮಗೆ ಕೈ ಇದೆ, ನಾವು ಎಳಿಬೋದು ಅಥವಾ ನಮಗೆ ಒಂದು ಮೆಕ್ಯಾನಿಸಮ್ ಇದೆ ಹೆಲ್ಪ್ ಮಾಡೋಕ್ಕೆ. ಬಟ್ ಹಾವುಗಳಿಗೆ ಆ ಥರ ಇಲ್ಲ. ಸೊ ಅದು ಎರಡು ಕಲ್ಲು ಮಧ್ಯ ಹೋಗಿ ಅಲ್ಲಿಂದ ಪಾಸ್ ಆದಾಗ ಆ ಕಲ್ಗಳು ಅದಕ್ಕೆ ಫ್ರಿಕ್ಷನ್ ಕ್ರಿಯೇಟ್ ಮಾಡುತ್ತೆ, ಪೊ ಹಳೆ ಪೊರೆ ಆಚೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ.
ಹಾವಿನ ವಿಷ ಇರುತ್ತಲ್ಲ, ಅದು ತುಂಬಾ ಕಾಸ್ಟ್ಲಿ ಅಂತ ಹೇಳ್ಬಿಟ್ಟು ಬೇರೆ ಕಡೆಗೆಲ್ಲ ರಫ್ತು ಮಾಡೋದು ಈ ಥರ ಎಲ್ಲ ಇದೆ.
ಆ್ಯಕ್ಚುಲಿ ಹಾವಿನ ವಿಷದಿಂದನೇ ಆ್ಯಂಟಿವೆನಮ್ ಮಾಡೋದು. ಸೊ ಹಾಗಾಗಿ ಆ್ಯಂಟಿವೆನಮ್ ಮಾಡೋದಕ್ಕೋಸ್ಕರ ಡಿಮ್ಯಾಂಡ್ ಇರುತ್ತೆ.
ಓಕೆ.
ಸೊ ಹಾಗಾಗಿ ಅದನ್ನ ಆ ಥರ ಬೇರೆ ಬೇರೆ ಕಡೆ ಕಳಿಸೋದು ಇದೆ. ಆದರೆ ಎಲ್ಲರಿಗೂ ಆ್ಯಂಟಿವೆನಮ್ ತೆಗಿ ಆ್ಯಂಟಿವೆನಮ್ ಮಾಡೋದಕ್ಕಾಗಲಿ ಅಥವಾ ವೆನಮ್ ತೆಗೆಯೋದಕ್ಕಾಗಲಿ ಪರ್ಮಿಷನ್ ಇಲ್ಲ. ಸೊ ಕೆಲವು ಟ್ರೈಬಲ್ಸ್ಗೆ, ಕೆಲವು ಇನ್ಸ್ಟಿಟ್ಯೂಷನ್ಸಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿದೆ ಗೌರ್ಮೆಂಟ್ ಆಫ್ ಇಂಡಿಯಾ. ಸೊ ಅವ್ರು ಮಾತ್ರ ಹಾವಿಂದ ವೆನಮ್ ಎಕ್ಸ್ಟ್ರಾಕ್ಟ್ ಮಾಡಿ ಆ್ಯಂಟಿವೆನಮ್ ಜನರೇಟ್ ಮಾಡ್ಬೋದು.
ನಮ್ಮ ಕರ್ನಾಟಕದಲ್ಲಿ ಎಲ್ಲಿದೆ ಆ ಥರ?
ಕರ್ನಾಟಕದಲ್ಲಿ ಪ್ರಾಬಬ್ಲಿ ಮೋಸ್ಟ್ಲಿ ಯಾರ ಹತ್ರನೂ ಇಲ್ಲ.
ಇಂಡಿಯಾದಲ್ಲಿ?
ಇವಾಗ ಇಂಡಿಯಾದಲ್ಲಿ ತಮಿಳ್ನಾಡಲ್ಲಿ ಒಂದು ಕಮ್ಯುನಿಟಿ ಇದೆ, ಟ್ರೈಬಲ್ ಕಮ್ಯುನಿಟಿ, ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಓ ಹೌದಾ? ಇವಾಗ ಹಾವು ನಮ್ಗೆ ಮೈಲಿ ವಿಷ ಇದ್ರೂ ಕೂಡ ಅದು ವಿಷ ತೆಗಿಬೇಕಂದ್ರೆ ಆದ್ರೂ ವಿಷನೇ ಬೇಕು.
ಕರೆಕ್ಟ್. ಇವಾಗ ನೀವು ಕೋವಿಡ್ ವ್ಯಾಕ್ಸಿನ್ ಅವರು ಮಾಡಿರೋದು ಕೋವಿಡ್ ವ್ಯಾಕ್ಸಿನ್ ಅದು ವೈರಸ್ ಇಂದಾನೆ. ಔಟ್ ಆಫ್ the blue ಯಾವುದೋ ಒಂದು ವ್ಯಾಕ್ಸಿನ್ ಮಾಡೋಕ್ಕಾಗಲ್ಲ ನಿಮ್ಗೆ, ಅದರದ್ದು ಪ್ರಾಬ್ಲಮ್ ಇಂದಾನೇ ಸೊಲ್ಯೂಷನ್ ಕಂಡುಹಿಡಿಬೇಕು. ಸೊ ಆಂಟಿವೆನಮ್ ಬರೋದೇ ವೆನಮ್ ಇಂದ.
ಇವಾಗ ಯೂಶಲಿ ಸೊಪ್ಪಿಂದ ಏನಾದ್ರೂ ವಿಷ ತೆಗಿಬೋದಾ ನ್ಯಾಚುರಲ್ ಆಗಿ?
ಇಲ್ಲ, ಆ ಥರ ಎಲ್ಲ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ಅದೇ ಸೈಂಟಿಫಿಕಲಿ ಯಾವುದು ಪ್ರೂವ್ ಆಗಿಲ್ಲ.
ಆ ಥರ ಸೊಪ್ಪು ಏನಾದ್ರೂ ಇದೆಯಾ ಪರ್ಟಿಕ್ಯುಲರ್ ಆಗಿ?
ಇವಾಗ ನಾನಂತೂ ಯಾವುದು ನೋಡಿಲ್ಲ ಆ ಥರ.
ನಾವು ಕೇಳಿದ್ವಿ ಸರ್ಪಗಂಧಿ ಆ ಆ ಥರ ಇಲ್ಲ.
ನಾನಂತೂ ಯಾವುದು ಆ ಥರ ಕೇಳಿಲ್ಲ. ಆ ಥರ ಪ್ರಾಕ್ಟೀಸಸ್ ಇದೆ ಇಂಡಿಯಾದಲ್ಲಿ ಮಾಡ್ತಾರೆ, ತುಂಬ ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಾ ಇದ್ರು. ಬಟ್ ಪ್ರಾಬಬ್ಲಿ ಆ ನಾಲೆಜ್ ಟ್ರಾನ್ಸ್ಫರ್ ಆಗಿಲ್ಲ, ಇಲ್ಲ ಅಂತಂದ್ರೆ ನಮ್ಗೆ ಯಾರಿಗೂ ಅದು ಎಕ್ಸಾಕ್ಟಾಗಿ ಯಾವುದು ಅಂತ ಗೊತ್ತಿಲ್ಲ.
ಅಂದ್ರೆ ಏನಾದ್ರು ಆಯುರ್ವೇದಿಕ್ ಚಿಕಿತ್ಸೆಯಲ್ಲಿ ಇದೆಯಾ ಅಂತ?
ಇರಬಹುದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.